ಸಾಕು ಹೋಗ್ರಿ, ಮಂತ್ರೋಪದೇಶ ಅಂತಂದ್ರು. ಒಮ್ಮೆ ಅಂದಿದ್ದ ಮತ್ತೆ ಆತೋಪ್ಪ ಮಂತ್ರೋಪದೇಶ ಅಂದ್ರು. ಮುಂದೆ ಹುಡುಗ ಸುಧಾರಿಸ್ತು, ದೊಡ್ಡವಾದ, ಲಗ್ನ ಆತು, ವಯಸ್ಸಾತು, ಸಹಜ ಪ್ರಕ್ರಿಯೆ ಸಾಯ್ಬೇಕಾಯ್ತು. ಸತ್ತ ಮ್ಯಾಲ ಮ್ಯಾಲ ಒಯ್ತಾರೆ. ಯಮದೂತರು ಬಂದ್ರು, ಕರ್ಕೊಂಡು ಹೋದ್ರು. ಯಮದೂತರು ಮುಂದೆ ಚಿತ್ರಗುಪ್ತರು ಲೆಕ್ಕ ಹೇಳಕತ್ತಂತ, ಇವೇನೇನ್ ಪಾಪ ಮಾಡ್ಯಾನ, ಏನೇನ್ ಪುಣ್ಯ ಮಾಡ್ಯಾನ, ಅದ್ರ ಮೇಲೆ ಸ್ವರ್ಗೋ ನರಕೋ ಏನ್ ವೈಕುಂಠೋ ನಿರ್ಧಾರ ಕಟ್ಲೆ. ಚಿತ್ರಗುಪ್ತ ಲೆಕ್ಕ ಮಾಡಿ ಹೇಳಿದ ಯಮರಾಜಗ, ಹುಟ್ಟ ಒಂದು ಚಲೋ ಕೆಲಸ ಈ ಹುಡುಗ ಮಾಡಿಲ್ರಿ, ಎಲ್ಲಾ ಮಾಡಬಾರ್ದು ಮಾಡ್ಯಾನ, ಇಷ್ಟಂದ. ಹಂಗಂದ್ರೆ ಹೋಗಿ ನರಕಕ್ಕೆ ಹಾಕಂದ. ತಪ್ಪಿ ಒಮ್ಮೆ ಓಂ ನಮಃ ಶಿವಾಯ ಅಂದಾನ್ರಿ ಅನ್ನೋ. ದಿಗುಲು ಬಿತ್ರಿ ಯಮರಾಜ. ಒಮ್ಮೆ ಓಂ ನಮಃ ಶಿವಾಯ ಅಂದಾನಂದ್ರ ಏನ್ ಶಿಕ್ಷಾ ಕೊಡ್ಬೇಕು? ಎಲ್ಲಾ ಪುಸ್ತಕ ಹುಡುಕಿದ್ರು ಸಿಗ್ಲಿಲ್ಲ. ಇದ್ರ ಜಗತ್ತು ಹುಟ್ಟಿಸ್ತಾವ ಬ್ರಹ್ಮದಾನ, ಬ್ರಹ್ಮನ ಹತ್ತಕ್ಕೆ ಹೋಗು ನಡಿ ಅನ್ನೋ. ಆ ಹುಡುಗ ಹೇಳ್ತ, ನೋಡಪ್ಪ, ಶಿಕ್ಷಾ ಕೊಡಂಗಿದ್ರೆ ಈಗ ಕೊಡ, ನಾ ಅಂತೂ ಬ್ರಹ್ಮನ ಹತ್ತಕ್ಕೆ ಬರಂಗಿಲ್ಲ ಅಂತ ನ್ಯಾಯ ಮಾಡ್ಕೊಂತ ಕೂತ್ರಿ. ನಾ ನಡ್ಕೋತ ಬರ್ಬೇಕನ, ನೀ ಕ್ವಾಣದ ಮೇಲೆ ಹೋಗ ಅವನು ಅಂದ. ಯಮದೂತಿಗೆ ಏನಾಗೈತಿ, ಟೈಮ್ ಸರಿ ಶಿಕ್ಷಾ ಕೊಡ್ಬೇಕಾಗೈತಿ. ನೋಡ ಹುಡುಗ, ನೀ ಕ್ವಾಣದ ಮೇಲೆ ಹತ್ತ, ನಾ ಮುಗ್ದ ಹೊಡ್ಕೊಂಡು ಹೋಗ್ತೇನೆ. ಆ ಹುಡುಗನ್ ಕ್ವಾಣದ ಮೇಲೆ ಕುಂದಿರ್ಸಿ ಚಿತ್ರಗುಪ್ತ ಯಮದೂತರು ಯಮ ಕೂಡ್ಕೊಂಡು ಎಲ್ಲಿಗೆ ಹೊಂಟ್ರಂದ್ರ ಬ್ರಹ್ಮನ ಹತ್ತಕ್ಕೆ ಬಂದ್ರಿ. ಬ್ರಹ್ಮ ತಪಸ್ ಕೂತಿದ್ದ, ಪ್ರಾರ್ಥನೆ ಮಾಡಿದ್ರು, ಕಣ್ಣು ತೆಗೆದ, ಇಲ್ಲಿ ಮಟ್ಟ ಯಾಕೆ ಬಂದಿರಿ? ಒಂದು ಸಮಸ್ಯೆ ಆಗೈತ್ರಿ, ಈ ಹುಡುಗ ಒಮ್ಮೆ ಓಂ ನಮಃ ಶಿವಾಯ ಅಂತ ಸತ್ತಾನ, ಏನ್ ಶಿಕ್ಷಾ ಕೊಡ್ಬೇಕು ಬರ್ತಾವಲ್ದು, ನೀವ ಜಗತ್ ಸೃಷ್ಟಿ ಮಾಡಿದ ನೀವ ಹೇಳ್ರಿ ಅಂದ್ರು. ಯಮಗ ದಿಗಲ್ ಬಡಿತ. ನೋಡಪ್ಪ, ನಾ ಹುಟ್ಸೋದಟ್ಟ ನನ್ನ ಕೆಲಸ, ಉಳಿದ ಸ್ಥಿತಿ ಮಾಡುದು ಲಯ ಮಾಡುದು ನನ್ನ ಕೈಯಾಗಿಲ್ಲ, ವಿಷ್ಣು ಹತ್ತಕ್ಕೆ ಹೋಗು ನಡಿ ಅಂತ. ಆ ಹುಡುಗನ ಯಾಕೆ ತೆಗೀತ್ರಿ, ಆಟ ಹಚ್ಚಿ ನೀವು ನನ್ನ ಅಲ್ಲೊಮ್ಮೆ ಇಲ್ಲೊಮ್ಮೆ ಅಲ್ಲೊಮ್ಮೆ ಇಲ್ಲೊಮ್ಮೆ, ನಾ ಏನ್ ಬರಂಗಿಲ್ಲ ನಡಿ ಅನ್ನೋ. ಏ ಹಂಗ ಅನ್ಬಾರಪ್ಪ ಅಂದ. ಏನ್ ಹಂಗ ಅನ್ಬಾರ್ದು, ಕ್ವಾಣದ ಕುಂದ್ರಿಸಿ ಕ್ವಾಣ ಹಿಂಗ್ ಮಾಡತ್ತಿ ಹಿಂಗ್ ಮಾಡತ್ತಿ ನಡ ನೋವಾಗದೆ ಅಂತ ಹೊತ್ಕೊಂಡು ಹೋಗಿ ಮಕ್ಕಳ ಅನ್ನಂತ. ಇವಕ್ಕೆ ಅನಿವಾರ್ಯ ಬಿತ್ರಿ. ಒಂದ್ ಕಡೆ ಯಮ, ಒಂದ್ ಕಡೆ ಬ್ರಹ್ಮ, ಹೊತ್ಕೊಂಡು ಹೊಂಟ್ರು. ಎಲ್ಲಿಗೆ? ವಿಷ್ಣು ಕಡೆಗೆ ಬಂದ್ ನ್ಯಾಯ. ವಿಷ್ಣು ಅಂತ ಬಂದು ಪ್ರಾರ್ಥನೆ ಮಾಡಿದ್. ವಿಷ್ಣು ಕಣ್ಣು ತೆಗೆದು, ಇದೇನು ಯಾರು ಹೊತ್ಕೊಂಡ್ ಬಂದಿರಿ ಅನ್ನೋ ವಿಷ್ಣು. ಅದೆಲ್ಲ ಇರ್ಲಿ, ದೊಡ್ಡ ಕಥೆ ಐತಿ. ಒಂದು ಓಂ ನಮಃ ಶಿವಾಯ ಅಂತ ಸತ್ರ ಏನ್ ಶಿಕ್ಷೆ ಕೊಡ್ಬೇಕನ್ನು ಕಣ್ಣು ತೆಗೆದಂತ ವಿಷ್ಣು ಮತ್ ಕಣ್ಣು ಮುಚ್ಕೊಂಡ್ ಕೂತಾವ್. ನನಗೆ ಬರ್ತೀನಿ ಬುದ್ಧಿ ಆತಂತಿ ಅಡಿಗ್ಯಾಸಿರಂತ. ಏ ಹೆಂಗಪ್ಪ ಮತ್ ನೀ ಹಿಂಗ್ ಮಾಡಿರಿ, ಯಾರಂತ ಹೋಗೋಣ ನಾವಂದ್ರು. ಹುಡುಗ, ನನಗೂ ಗೊತ್ತಿಲ್ಲೋ, ನೀವೇನೇ ಇದ್ರು ಯಾರ ಹೆಸರು ಹೇಳ್ಯಾನವ? ಶಿವನ ಹೆಸರು ಹೇಳ್ಯಾನ. ಆ ಶಿವಪುರ ತಕ್ಕ ಹೋಗೋಣ ನಡಿ ಅಂತ ಹುಡುಗನ ಯಾಕೆ ತೆಗೀತಿ. ಏನ್ ನೀವು ನನ್ನ ಆಟ ಮಾಡ್ಕೊಂತ ಕೂತಿರೋ ಏನು, ನನ್ನ ನರ್ಕಕ್ಕೆ ಹಾಕ್ಲಿಲ್ಲ, ನಿಮಗೇನ್ ಬ್ಯಾಡ ನಾನು ನಾವು ಇಲ್ಪ ಹಂಗ ಲೆಕ್ಕ ಶಿಕ್ಷೆ ಕೊಡಕ್ ಬರುದಿಲ್ಲ, ಹೋಗು ನಡಿಯಲ್. ಏನ್ ಹೋಗುನು ಮರ, ಯಮ ನೋಡ್ರ ಭಯಂಕರ ಉದ್ದದಾನ, ಬ್ರಹ್ಮ ನೋಡ್ರಿ ಗಿಡ್ಡದಾನ, ಹಿಂಗ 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 ಮಾಡ್ಕೊಂಡು ಹೊತ್ಕೊಂಡು ಹೋಗ್ತಾರೆ, ನಾ ಬರಂಗಿಲ್ಲ ಅನ್ನೋ. ಆತ ಮುತ್ತಿನ ಪಲ್ಲಕ್ಕಿ ತರಿಸ್ತಾರಂತೆ, ಮುತ್ತಿನ ಪಲ್ಲಕ್ಕಿ ತರ್ಸಿನ್ರಿ ಅವ್.
ಒಂದ್ ಕಡೆ ಯಮ, ಒಂದ್ ಕಡೆ ವಿಷ್ಣು, ಒಂದ್ ಕಡೆ ಬ್ರಹ್ಮ, ಇನ್ನೊಂದ್ ಕಡೆ ಚಿತ್ರಗುಪ್ತ. ಮುತ್ತಿನ ಪಲ್ಲಕ್ಕಿ ಆ ಹುಡುಗ ಕುಂದಿಸ್ಕೊಂಡ ಹೊತ್ಕೊಂಡು ಎಲ್ಲಿಗೆ ಬಂದ್ರು ಅಂದ್ರೆ ಕೈಲಾಸಕ್ಕೆ ಬಂದ್ರು. ಪರಮಾತ್ಮ ಅಂತ ಪರಮಾತ್ಮ ಧ್ಯಾನ ಮಾಡ್ಕೊಂಡು ಕೂತಿದ್ದ. ಪ್ರಾರ್ಥನೆ ಮಾಡಿ ಕಣ್ಣು ತೆಗೆಸಿದ್ರು. ಇದೇನೋ ಮುತ್ತಿನ ಪಲ್ಲಕ್ಕಿ ಯಾರು ತೊಗೊಂಬಂದಿರಿ ಅನ್ನು. ಯಪ್ಪ, ದೊಡ್ಡ ಕತಿ ಐತಿ, ಅದನ್ನೆಲ್ಲ ಹೇಳುವಷ್ಟು ಟೈಮು ನನಗಿಲ್ಲ. ಒಮ್ಮೆ ಓಂ ನಮಃ ಶಿವಾಯ ಅಂತ ಈ ಹುಡುಗ ಸತ್ತೈತಿ, ಏನ್ ಶಿಕ್ಷಾ ಕೊಡ್ಬೇಕು? ಒಮ್ಮೆ ಓಂ ನಮಃ ಶಿವಾಯ ಅಂತ ಸತ್ರು ಏನ್ ಲಾಭ ಐತಿ ಅಂದ್ರು. ಪರಮಾತ್ಮ ಕುಲು ಕುಲು ನಕ್ರಂತ, ಏ ಪ್ಯಾಳಿದ್ರಿ ಓ, ಬರೀ ಒಮ್ಮೆ ಓಂ ನಮಃ ಶಿವಾಯ ಅಂದಿದ್ದಕ್ಕ ಯಮ, ಚಿತ್ರಗುಪ್ತ, ಜಗತ್ ಸೃಷ್ಟಿ ಮಾಡುವಂತ ಬ್ರಹ್ಮ, ಲಯ ಮಾಡುವಂತ ಪರಮಾತ್ಮ ಕಡೆಗೆ ಸ್ಥಿತಿ ಮಾಡುವಂತ ವಿಷ್ಣು ಮುತ್ತಿನ ಪಲ್ಲಕ್ಕಿಯಾಗಿ ಕರ್ಕೊಂಡ್ ಬಂದಾನಂದ್ರ ಇದಕ್ಕಿಂತ ಹೆಚ್ಚಿನ ಲಾಭ ಏನೈತಿ ತಿಳ್ಕೊಂಡ್ರಿ ಅಂತ ಹೇಳಿ ಸಾಕ್ಷಾತ್ ಪರಮಾತ್ಮ ಏನಂತ್ರಿ, ಬರೇ ಒಂದು ಓಂ ನಮಃ ಶಿವಾಯ ಅಂತ ಸತ್ರ ಮುತ್ತಿನ ಪಲ್ಲಕ್ಕಿಯಾಗಿ ದೇವರು ನಮ್ಮನ್ನು ಮೆರೆಸ್ತಾರ ಅಂದ್ರ ಪ್ರತಿ ಕ್ಷಣಕ್ಕೆ ನಾವು ಶಿವಾಯ ನಮಃ, ಶಿವಾಯ ನಮಃ.